ಓಂ ನಮಃ ಶಿವಾಯ. ಪ್ರಿಯ ಧನು ರಾಶಿಯ ಭಕ್ತರೇ, ನೀವು ಎದುರು ನೋಡುತ್ತಿದ್ದ ಈ ಶ್ರಾವಣ ಮಾಸವು 2025ರಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಭಕ್ತಿಯ ಆಳ, ಆರ್ಥಿಕ ಶಕ್ತಿ ಮತ್ತು ಒಳಿತಿನ ದಾರಿ ತರುವ ಕಾಲವಾಗಿದೆ. ಈ ಡಿವೈನ್ ಮಾಸದಲ್ಲಿ ನಡೆಯುತ್ತಿರುವ ಗ್ರಹ ಚಲನೆಗಳು, ಶಕ್ತಿಶಾಲಿ ಸೋಮವಾರಗಳು ಹಾಗೂ ಲಕ್ಷ್ಮೀ ಶಿವ ಅನುಗ್ರಹ all combine to bless your life. ಇದು ನಿಮ್ಮ ಪಾಲಿಗೆ ಆರಂಭದ ಅರ್ಥಪೂರ್ಣ ಯಾತ್ರೆ. ಶ್ರಾವಣ ಮಾಸದ ಧರ್ಮಪೂರ್ಣ ಮಹತ್ವ. ಶ್ರಾವಣ ಮಾಸವೆಂದರೆ ಶಿವನ ಮಾಸ. ಈ ಕಾಲದಲ್ಲಿ ಭಕ್ತಿಯಿಂದ ಓಂ ನಮಃ ಶಿವಾಯ ಎನ್ನುವುದು ಮಾತ್ರವಲ್ಲ, ಅದು ನಿಮ್ಮ ಕರ್ಮಕ್ಕೂ ಶುದ್ಧಿ ತರುತ್ತದೆ. ಧನು ರಾಶಿಗೆ ಈ ಮಾಸ ಆಧ್ಯಾತ್ಮಿಕ ಬೆಳವಣಿಗೆಯ, ತಪಸ್ಸಿನ, ಗುರುಗಳ ಮಾರ್ಗದರ್ಶನದ ಮತ್ತು ಹೊಸ ಶುಭಾರಂಭಗಳ ಕಾಲ. ಉದ್ಯೋಗ, ಕೆಲಸದಲ್ಲಿ ಲಾಘವ ಮತ್ತು ಲಾಭ. ಈ ಶ್ರಾವಣ ಮಾಸದಲ್ಲಿ ಧನು ರಾಶಿಯವರಿಗೆ ಕೆಲಸದ ಕ್ಷೇತ್ರದಲ್ಲಿ ಚೇತನತೆ, ಹೊಸ ಜವಾಬ್ದಾರಿ ಮತ್ತು ಅಧಿಕಾರಿಗಳ ಬೆಂಬಲ ಲಭ್ಯ. ವಿದೇಶಿ ಯೋಜನೆಗಳ ಬಗ್ಗೆ ಚಿಂತನೆ ಪ್ರಾರಂಭವಾಗಬಹುದು. ದೀರ್ಘಕಾಲದ ತ್ಯಾಗಕ್ಕೆ ಈಗ ಫಲ ಸಿಗಲಿದೆ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಇದು ಉತ್ತಮ ಸಮಯ, ಅರ್ಜಿಗೆ ಸ್ಪಂದನೆ ಸಿಗಬಹುದು. ಜುಲೈ 30ರಿಂದ ಆಗಸ್ಟ್ 12 ಸಂದರ್ಶನ, ಪ್ರಸ್ತಾವನೆ, ಪಿಆರ್ ಅಥವಾ ಪ್ರಚಾರ ಕಾರ್ಯಕ್ಕೆ ಶುಭ ಸಮಯ. ಹಣಕಾಸು, ನುಡಿದ ಮಾತು ನುಡಿದಂತಾಗುವ ಕಾಲ. ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಧನು ರಾಶಿಗೆ ಹಣಕಾಸಿನ ವಿಷಯದಲ್ಲಿ ಸ್ಥಿರತೆ, ಸಾಲ ಪರಿಹಾರ, ಜಮೀನಿನ ಬಗ್ಗೆ ಸುಧಾರಣೆ. ಹಳೆಯ ಹಣ ಮರಳಿ ಬರಬಹುದು. ಶುಭ ಖರೀದಿ, ಚಿನ್ನ, ಆಸ್ತಿ ಮಾಡುವವರಾದರೆ ಶುಭ ದೀಪ. ಬಡ್ಡಿ ಇಲ್ಲದ ದುಡ್ಡಿಗೆ ಪ್ರಯತ್ನಿಸಿ, ಕರ್ಷಕ ಯೋಗ. ವರಲಕ್ಷ್ಮಿ ವ್ರತದ ದಿನ ಆಗಸ್ಟ್ 15, ಲಕ್ಷ್ಮಿಯ ಅನುಗ್ರಹದ ಸಲುವಾಗಿ ಉಂಡೆಕಲ್ಲಿನ ಪೂಜೆ, ಕನ್ನಿಕೆಗೆ ಉಡುಗೊರೆ ಶ್ರೇಷ್ಠ. ಪ್ರೇಮ ಹಾಗೂ ವೈವಾಹಿಕ ಜೀವನ, ಮಧುರ ಸಂಭಾಷಣೆ. ಈ ಮಾಸದಲ್ಲಿ ಧನು ರಾಶಿಯವರು ತಮ್ಮ ಜೋಡಿಯೊಂದಿಗೆ ಮನಸಾರೆ ಮಾತನಾಡಲು, ಹೃದಯದ ಮಾತು ಹಂಚಿಕೊಳ್ಳಲು ಉತ್ತಮ ಕಾಲ. ಸಂವಹನದಲ್ಲಿ ಸೌಮ್ಯತೆ, ಸಹನೆ ಮತ್ತು ಭಕ್ತಿಯ ಬಲದಿಂದ ಮನೆ ಮಂಜಳಾಗುತ್ತದೆ. ಪ್ರೇಮಿಗಳಿಗೇನು ಗೊಂದಲವಿದ್ದರೂ ಈ ಮಾಸದ ಮೊದಲ ವಾರದಲ್ಲಿ ಸ್ಪಷ್ಟತೆ ಬರುವ ಸಾಧ್ಯತೆ. ವಿವಾಹದ ನಿರ್ಣಯ ತಾಳ್ಮೆಯಿಂದ, ಬಟ್ ಮನಸ್ಸು ಬದಲಾಯಿಸಬೇಡಿ. ಶುಕ್ರವಾರ ಭಕ್ತಿಯಿಂದ ಲಲಿತಾ ಸಹಸ್ರನಾಮ ಪಠಣ ಅಥವಾ ಶುಕ್ರಕವಚ ಪಠಣ ಮಾಡಿದರೆ ಸಂಬಂಧದಲ್ಲಿ ಶುದ್ಧತೆ ಬರುತ್ತದೆ. ಆರೋಗ್ಯ, ಶರೀರಕ್ಕಿಂತ ಮೇಲೆ ಆತ್ಮದ ಬಲ. ಈ ಶ್ರಾವಣ ಮಾಸದಲ್ಲಿ ಶರೀರ ಬದಲಾವಣೆಗೆ ತಯಾರಾಗುವ ಕಾಲ. ಕೆಲವು ಮಾನಸಿಕ ಒತ್ತಡಗಳಿದ್ದರೂ ಧ್ಯಾನದಿಂದ, ಪೂಜೆಯಿಂದ ನಿವಾರಣೆ ಸಾಧ್ಯ. ದೇಹದ ತಾಪಮಾನ ಬದಲಾಗುವ ಸಾಧ್ಯತೆ, ನೀರಿನ ಸೇವನೆ ಹೆಚ್ಚಿಸಿ. ಹೃದಯ, ಬಿಪಿ, ಉಸಿರಾಟದ ಸಮಸ್ಯೆ ಇದ್ದವರಿಗೆ ಶಾಂತಿಯ ಸಮಯ. ಸಾಯಂಕಾಲ ದೀಪ ಜೊತೆ ಮಹಾಮೃತ್ಯುಂಜಯ ಮಂತ್ರ ಪಠಣ ಶಕ್ತಿ ನೀಡುತ್ತದೆ. ಶ್ರಾವಣ ಮಾಸದ ಧನು ರಾಶಿಯ ಶುಭ ಉಪಾಯಗಳು ನಿಮಗಾಗಿ ಇಲ್ಲಿದೆ. 5 ಪವಿತ್ರ ಉಪಾಯಗಳು. 1.
ಪ್ರತಿ ಸೋಮವಾರ 5 ಬಿಲ್ವಪತ್ರಗಳೊಂದಿಗೆ ಶಿವನಿಗೆ ಅಭಿಷೇಕ ಮಾಡಿ. 2. ಪ್ರತಿದಿನ ಓಂ ನಮಃ ಶಿವಾಯ್ 108 ಬಾರಿ ಪಠಣ ಮಾಡಿ. 3. ಹಳೆಯ ಗುರುಗಳ, ಶಿಕ್ಷಕರ, ಹಿರಿಯರ ಆಶೀರ್ವಾದ ಪಡೆಯಿರಿ. 4. ಬಟ್ಟೆ ಅಥವಾ ಅನ್ನದಾನ ಮಾಡಿ, ಶುಕ್ರವಾರ ವಿಶೇಷ ಫಲ. 5. ಕುಂಭ ತೀರ್ಥದಲ್ಲಿ ಸ್ನಾನ ಅಥವಾ ಗಂಗಾಜಲದಿಂದ ಸ್ನಾನ ಮಾಡುವುದು ಶ್ರೇಷ್ಠ. ಅಂತಿಮ ಪಾಠ, ಶ್ರಾವಣ ದೀಪ. ಧನು ರಾಶಿಯವರು, ಈ ಮಾಸದಲ್ಲಿ ನಿಮ್ಮ ಒಳಗಿನ ಬೆಳಕು ಹೊರಬರುವ ಸಮಯ ಬಂದಿದೆ. ಸಾಮಾನ್ಯವಾಗಿ ನೀವು ಬಗೆಹರಿಸದೆ ಬಿಟ್ಟು ಬಿಟ್ಟ ವಿಚಾರಗಳು ಈ ಮಾಸದಲ್ಲಿ ಸ್ಪಷ್ಟವಾಗುತ್ತವೆ. ನಿಮ್ಮ ಬುದ್ಧಿ, ಧೈರ್ಯ ಮತ್ತು ಧರ್ಮದ ಮೆಲುಕು, ಈ ಮೂವುಗೂ ಶ್ರಾವಣ ಮಾಸವು ಬೆನ್ನು ತುಂಬಿರುವಂತೆ ಶಕ್ತಿ ನೀಡಲಿದೆ. ಇಷ್ಟು ಭಾಗ್ಯಶಾಲಿ ಸಮಯವನ್ನು ಬಳಸಿಕೊಳ್ಳಿ. ದೇವರನ್ನು ನೆನೆದು ಪ್ರತಿದಿನ ಪ್ರಾರ್ಥಿಸಿ. ಈ ಶ್ರಾವಣ ಮಾಸದಲ್ಲಿ ನಿಮ್ಮಲ್ಲಿ ಬೆಳಗುವ ಆಧ್ಯಾತ್ಮಿಕ ಬೆಳಕು ನಿಮ್ಮ ಜೀವನವನ್ನೇ ರೂಪಿಸುತ್ತದೆ. ಓಂ ಓಂ ನಮಃ ಶಿವಾಯ. ಧನು ರಾಶಿಗೆ ಶುಭಾಶಯಗಳು ಶ್ರಾವಣ ಮಾಸದ ಪವಿತ್ರತೆಯೊಂದಿಗೆ.